ಬದುಕಿದ್ರೆ ನನಗೆ ಹೆಂಗ್ ಬೇಕ್ ಹಂಗ್ ನಾ ಬದುಕ್ತೀನಿ, ಇಲ್ಲ ನಾ ಬದುಕಲ್ಲ. ಒಂದು ನನಗ್ ಹೆಂಗ್ ಬೇಕ್ ಹಂಗ್ ಜೀವಿಸ್ತೀನ್ರಿ. ಸತ್ ಹೆಣದ ತರ ನಂಗ್ ಬದುಕಾಕಿಲ್ರಿ. ಸತ್ರ ಸಾಯ್ತ್ನು, ಬಟ್ ಬದುಕಿರ ನನಗ್ ಹೆಂಗ್ ಬೇಕ್ ಹಂಗ್ ಬದುಕ್ತೀನಿ. ಇರೋದು ಒಂದ ಜೀವನ ಐತಿ ಇದು. ಅದ್ ಎಲ್ಲಿಂದ ಇಂಥ ಬುದ್ಧಿ ಥಾಟ್ಸ್ ಬರ್ತಾವೋ ದೇವ್ರಿಗೆ ಗೊತ್ತು. ನಮ್ಮವ್ವ ಅಂತಾಳಿ, ಹಿಂಗ್ಯಾಕ್ ದೊಡ್ಡ ದೊಡ್ಡವ್ರಗತ್ಲೆ ಮಾತಾಡ್ತೀನಿ, ದೊಡ್ಡ ದೊಡ್ಡವ್ರಗತ್ಲೆ ಮಾತಾಡ್ತೀನಿ ಅಂತ ಮಮ್ಮಿ ಒಂದೊಂದ್ಸತಿ ಅಂತಿರ್ತಾಳ್ರಿ. ನಾ ಇಲ್ ಬೇ ಅವ್ ನಂಗೆ ಗೊತ್ತಿಲ್ಲ ಅದ್ ಹೆಂಗಂತಂದ, ಬಟ್ ಹಿಂಗ ಬದುಕ್ಬೇಕು. ನಾನ್ ನಿನ್ನಂಗೆಲ್ಲ ಬದುಕಂಗಿಲ್ಲ. ಅಜ್ಜಿಗೆ ಅಂಜಿ ನಿನ್ ಸ್ವಾದ್ರ ಮಾವನ್ ಮದ್ವಿ ಮಾಡ್ಕೊಂಡ್ ನೀ ಎಷ್ಟ್ ಕಷ್ಟ ಉಂಡಿ. ಈಗ ನಮ್ಮವ್ವನು ಸಾದ್ರ ಮಾವ ಮಾಡ್ಕೊಂಡೆ ಎಷ್ಟ್ ಕಷ್ಟ ಉಂಡಿದ್ರಿ.
ಹಾ, ಕರೆಕ್ಟ್.
ನನ್ ಕಣ್ ಮುಂದ ನಮ್ಮವ್ವ ಒಂದ್ ಹೆಣ್ಮಗಳ ಸಣ್ಣಾಗಿರ್ತಾಗ ಮದ್ವೆ ಆಗಿ, ಸ್ವಾದ್ರ ಮಾವನ್ ಮದ್ವೆ ಆಗಿ, ಸಂಬಂಧ ಕಟ್ ಬಿದ್ದ ಇಷ್ಟೆಲ್ಲಾ ಮಾಡಿದ್ ನಿನ್ ಕಷ್ಟ ನಾನ ನೀ ಎಟ್ ಉಣ್ಣಾಕತ್ತಿ ಅನ್ನೋದ್ ನಾನ್ ನೋಡಿನಿ. ಮತ್ ನಾ ಎದಕ್ ಆ ಬಾವಿಗ್ ಹೊಳ್ಳಿ ಬೀಳಿ? ನಿಂದು ತಪ್ಪಿಲ್ಲ, ಆ ಬಾವ್ಯಾಗ ನೀ ಬಿದ್ದ್ ಮತ್ ನಾನು ಹೇಳ್ಕೊಂತಿ ಅಂತ ನಾ ನಮ್ಮವ್ವ ನಾವ್ ಹೇಳ್ತಾರ.
ಸೊ ಈ ICU ಕರ್ಕೊಂಡೋದ್ರೆ ಒಬ್ಳು ವಾಪಸ್ ಆಚೆ ಹೋಗ್ತೀನಿ, ಮತ್ತೆ ICU ವಾಪಸ್ ಹೋಗ್ತೀನಿ, ಈ ತರದ ಮೆಂಟಾಲಿಟಿನಾ?
ಆ ತರದ್ದು. ಅಂಡ್ ಎಷ್ಟ್ ನಂಗೆ ಇನ್ನೊಂದೇನ್ ಕಾನ್ಫಿಡೆಂಟ್ ಅಂದ್ರೆ ನಾ ಬದುಕ್ತೀನಿ, ಏನೇ ಮಾಡಿದ್ರು ಆ ಹನುಮಪ್ಪ ಎಲ್ಲವ ನನ್ ಸಂಗಟ ಅದಾರ, ನಾ ಎಷ್ಟೋ ಹೋದ್ರು ನನ್ ಬದುಕಿಸ್ತಾರೆ ಅಂತ. ಬಟ್ ಒಂದೊಂದ್ಸತಿ ತುಂಬಾ ಸಿವಿಯರ್ ಆಗಿದ್ದು ಐತ್ರಿ ಕಂಪ್ಲೀಟ್.
ಆಸ್ಪತ್ರೆಯಲ್ಲಿ, ICU ನಲ್ಲಿ.
ಲೈಕ್ ಕೀಟನಾಶಕ ಹಾಸ್ಪಿಟಲ್, ಅದು ಗದ್ದಿದೆಲ್ಲ ಕುಡ್ದಿದ್ದು, ಹೊಲದ್ ಕುಡ್ದಾಗ ಮಾಡ್ದಾಗ.
ನೀನ್ ಏನ್ ಬಿಟ್ಟಿ ಅವ್ವ ಶಿವನೇ.
ಅಯ್ಯೋ ಸರ್, ನಂಗೆ ಹೆಲ್ತ್ ಇಶ್ಯೂ ಒಳಗೆ ಇದ್ ಬಂದಿಲ್ಲ ಅಂತಿಲ್ಲ. ನಾ ಹಾವು ಕಚ್ಚಿಸ್ಕೊಂಡಿನಿ, ಆಮೇಲೆ ಆಕ್ಸಿಡೆಂಟ್ಗಳು ಮಾಡ್ಕೊಂಡಿನಿ, ಅಪೆಂಡಿಕ್ಸ್ ಆಪರೇಷನ್ ಐತಿ, ಕಾಲಿನ ಆಪರೇಷನ್ ಆಗೈತಿ, ಸಣ್ಣ ಐತ TB ಆಗೈತ್ರಿ, ಸೈನಸ್ ಆಪರೇಷನ್ ಮಾಡ್ಕೊಂಡಿನ್ರಿ, ಆಮೇಲೆ ಭಾಳ್ ಭಾಳ ಐತ್ರಿ ಎಲ್. <laughs>